Hi, hello, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ಗೌಡ. ಜನವರಿ 1ನೇ ತಾರೀಕು ದೇಶಾದ್ಯಂತ ಹೊಸ ವರ್ಷದ ಸಂಭ್ರಮ, ಪಟಾಕಿಗಳ ಸದ್ದು, ಹಬ್ಬದ ಉತ್ಸಾಹ, ಹೊಸ ನಿರೀಕ್ಷೆಗಳು. ಆದ್ರೆ ಅದೇ ರಾತ್ರಿ ಬಳ್ಳಾರಿಯಲ್ಲಿ ಪಟಾಕಿಗಳ ಸದ್ದು ನಿಂತು ಗುಂಡಿನ ಸದ್ದು ಮೊಳಗಿತು. ತಣ್ಣಗಿರಬೇಕಾದ ಹೊಸ ವರ್ಷದ ರಾತ್ರಿ ಕ್ಷಣಾರ್ಧದಲ್ಲಿ ಆತಂಕ, ಭೀತಿ ಮತ್ತು ರಕ್ತಪಾತದ ರಾತ್ರಿಯಾಗಿ ಬದಲಾಗಿದೆ. ಇದು ಕೇವಲ ಗಲಾಟೆಯೇ ಅಥವಾ ಪೂರ್ವ ಯೋಜಿತ ರಾಜಕೀಯ ಯುದ್ಧವೇ ಎಂಬ ಪ್ರಶ್ನೆ ಈಗ ಇಡೀ ರಾಜ್ಯವನ್ನ ಕಾಡ್ತಾ ಇದೆ. ಬಳ್ಳಾರಿಯಲ್ಲಿ ಹಾಗಾದ್ರೆ ನಿಜಕ್ಕೂ ಆ ರಾತ್ರಿ ಏನಾಯ್ತು? ಮೊದಲು ಕಲ್ಲು ಯಾರೆಸೆದ್ರು? ಮೊದಲ ಗುಂಡು ಯಾರು ಆರಿಸಿದ್ರು? ಬ್ಯಾನರ್ ಹಿಂದೆ ಅಡಗಿರುವ ಅಸಲಿ ಕತೆ ಏನು? ಇದು ಕೇವಲ ಬಿಜೆಪಿ ಕಾಂಗ್ರೆಸ್ ನಡುವಿನ ಕಾಳಗ ಅಲ್ಲ, ಇದು ರೆಡ್ಡಿ ವಿರುದ್ಧ ರೆಡ್ಡಿ ಶಕ್ತಿ ಸಂಘರ್ಷ, ಹಳೆಯ ರಾಜಕೀಯ ಸಾಮ್ರಾಜ್ಯ ಮತ್ತು ಹೊಸ ಶಕ್ತಿಯ ಮುಖಾಮುಖಿ, ಅಧಿಕಾರ, ಅಹಂಕಾರ ಮತ್ತು ಪ್ರತಿಷ್ಠೆಯ ಯುದ್ಧ ಬಳ್ಳಾರಿಯ ಬೀದಿಗಳಲ್ಲಿ ಸ್ಫೋಟಗೊಂಡಿದೆ. janardhan Reddy ಮತ್ತು ಭರತ್ ರೆಡ್ಡಿ ಈ ಇಬ್ಬರ ನಡುವಿನ ವೈಷಮ್ಯ ಯಾವಾಗ ಶುರುವಾಯಿತು? ಯಾಕೆ ಅದು ರಾಜಕೀಯ ವೇದಿಕೆಯಿಂದ ಬೀದಿಗೆ ಬಂದು ರಕ್ತಪಾತವಾಗಿ ಮಾರ್ಪಟ್ಟಿತ್ತು? ಇದು ಕೇವಲ ಒಂದು ದಿನದ ಘಟನೆಯಲ್ಲ, ವರ್ಷಗಳಿಂದ ಒಳಗೊಳಗೆ ಕುದಿಯುತ್ತಿದ್ದ ರಾಜಕೀಯ ದ್ವೇಷದ ಸ್ಫೋಟವೇ. ಈಗ ಬಳ್ಳಾರಿಯಲ್ಲಿ ಶಾಂತಿ ಇದೆಯೇ ಅಥವಾ ಮತ್ತೊಂದು ಸ್ಫೋಟಕ್ಕೆ ನೆಲ ಸಿದ್ಧವಾಗ್ತಿದ್ಯಾ? ಈ ಎಲ್ಲ ಪ್ರಶ್ನೆಗಳ ಉತ್ತರ ಆ ರಾತ್ರಿ ನಡೆದ ಪ್ರತಿಯೊಂದು ಕ್ಷಣದ ಹಿಂದಿನ ಅಸಲಿ ಸತ್ಯ ಮತ್ತು ಬಳ್ಳಾರಿಯನ್ನ ಮತ್ತೆ ರಕ್ತದ ರಾಜಕೀಯದ ದಾರಿಗೆ ತಳ್ಳುತ್ತಿರುವ ಶಕ್ತಿಗಳ ಬಗ್ಗೆ ಸಂಪೂರ್ಣ ವಿವರಗಳು ಈ ವರದಿಯಲ್ಲಿ.
ಜನವರಿ 1, 2026 ಹೊಸ ವರ್ಷದ ಸಂಭ್ರಮ ಇಡೀ ದೇಶವನ್ನು ಆವರಿಸಿಕೊಂಡಿದ್ದ ಕ್ಷಣ. ಪಟಾಕಿಗಳ ಸದ್ದು, ಹಬ್ಬದ ಉತ್ಸಾಹ, ಹೊಸ ನಿರೀಕ್ಷೆಗಳ ಆರಂಭ. ಆದ್ರೆ ಅದೇ ಸಮಯದಲ್ಲಿ ಬಳ್ಳಾರಿಯಲ್ಲಿ ಮಾತ್ರ ಸಂಭ್ರಮ ಮೌನವಾಗಿ ಗುಂಡಿನ ಸದ್ದಿಗೆ ಜಾಗ ನೀಡಿತು. ರಾತ್ರಿ ಸರಿಸುಮಾರು 9 ಗಂಟೆ. ತಣ್ಣಗಾಗಿರಬೇಕಾದ ವಾತಾವರಣದಲ್ಲಿ ದ್ವೇಷದ ಜಾಲೆ ಹೊತ್ತಿಕೊಂಡಿತ್ತು. ಒಂದು ಬ್ಯಾನರ್ ವಿಚಾರ, ಆದ್ರೆ ಅಂತ್ಯದಲ್ಲಿ ಒಂದು ಜೀವ ಬಲಿ. ಬಳ್ಳಾರಿ ಹೊಸ ವರ್ಷದ ಮೊದಲ ರಾತ್ರಿ ರಕ್ತಪಾತಕ್ಕೆ ಸಾಕ್ಷಿಯಾಯಿತು. ಈ ಘಟನೆ ಕೇವಲ ಸ್ಥಳೀಯ ಗಲಾಟೆಯಲ್ಲ, ಇದು ವರ್ಷಗಳಿಂದ ಬಳ್ಳಾರಿಯಲ್ಲಿ ಕುದಿಯುತ್ತಿದ್ದ ರಾಜಕೀಯ ವೈಷಮ್ಯದ ಸ್ಫೋಟ. ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವಿನ ನೇರ ಮುಖಾಮುಖಿ, ರೆಡ್ಡಿ ವಿರುದ್ಧ ರೆಡ್ಡಿ ಯುದ್ಧ, ಇಡೀ ರಾಜ್ಯ ತಿರುಗಿ ನೋಡುವಂತಾದ ರಾಜಕೀಯ ಸಂಘರ್ಷ. ಬಳ್ಳಾರಿಯಲ್ಲಿ ಮತ್ತೆ ರಕ್ತದ ರಾಜಕೀಯ ಶುರುವಾಗಿದೆ ಎಂಬ ಆತಂಕ ಗಟ್ಟಿಯಾಗಿ ಮೂಡಿದೆ.
ಘರ್ಷಣೆಗೆ ಮೇಲ್ಮೈ ಕಾರಣ ಬ್ಯಾನರ್ ಅಳವಡಿಕೆ, ಆದ್ರೆ ಅಸಲಿ ಕಾರಣ ಅಧಿಕಾರ, ಅಹಂಕಾರ ಮತ್ತು ಪ್ರತಿಷ್ಠೆಯ ಯುದ್ಧ. ಬಳ್ಳಾರಿ ನಗರ ಶಾಸಕ Nara Bharath Reddy ಅವರ ಆಪ್ತರು ಗಂಗಾವತಿ ಶಾಸಕ ಹಾಗೂ ಮಾಜಿ ಸಚಿವ janardhan Reddy ಮನೆ ಎದುರಿನ ರಸ್ತೆಯಲ್ಲಿ ಬ್ಯಾನರ್ ಅಳವಡಿಸಿದ್ದಾರೆ ಎನ್ನಲಾಗಿದೆ. ಈ ವಿಚಾರಕ್ಕೆ janardhan Reddy ಅವರ ಭದ್ರತಾ ಸಿಬ್ಬಂದಿ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಮೊದಲಿಗೆ ಮಾತಿನ ಚಕಮಕಿ ನಡೆದಿದೆ, ನಂತರ ಬೆಂಬಲಿಗರು ಸೇರಿ ಪರಿಸ್ಥಿತಿ ಕೈತಪ್ಪಿದೆ. ಮಾತಿನ ಜಗಳ ಕ್ಷಣಗಳಲ್ಲಿ ಕಲ್ಲು ತೂರಾಟಕ್ಕೆ ತಿರುಗಿತು. ಜನ ಗುಂಪುಗೂಡಾಗತೊಡಗಿದ್ರು. ಗನ್ಮ್ಯಾನ್ಗಳು ಗಾಳಿಯಲ್ಲಿ ಗುಂಡು ಹಾರಿಸಿದ್ದಾರೆ ಎಂಬ ಆರೋಪ ಕೇಳಿಬಂತು. ಅದೇ ಗಲಾಟೆಯ ಮಧ್ಯೆ ಕಾಂಗ್ರೆಸ್ ಕಾರ್ಯಕರ್ತ ರಾಜಶೇಖರ್ಗೆ ಗುಂಡು ತಗುಲಿ ಸಾವನ್ನಪ್ಪಿದ್ರು. ಹೊಸ ವರ್ಷದ ಸಂಭ್ರಮದ ನಡುವೆ ಬಳ್ಳಾರಿ ಒಂದು ಅಮೂಲ್ಯ ಜೀವ ಕಳೆದುಕೊಂಡಿತ್ತು. ಪೊಲೀಸರು ಸೇರಿ ಹಲವರಿಗೆ ಗಾಯಗಳಾಗಿದ್ದು ನಗರದಾದ್ಯಂತ ಆತಂಕ ಆವರಿಸಿತ್ತು. ಈ ಘಟನೆಯ ನಂತರ ಆರೋಪ ಪ್ರತ್ಯಾರೋಪಗಳ ರಾಜಕೀಯ ಯುದ್ಧ ಆರಂಭವಾಯಿತು. ಭರತ್ ರೆಡ್ಡಿ, janardhan Reddy ಬೆಂಬಲಿಗರಿಂದಲೇ ದಾಳಿ ನಡೆದಿದೆ, ನಮ್ಮ ಕಾರ್ಯಕರ್ತನ ಹತ್ಯೆಯಾಗಿದೆ ಎಂದು ಗಂಭೀರ ಆರೋಪ ಮಾಡಿದ್ರು. ಇದಕ್ಕೆ ತಿರುಗೇಟು ನೀಡಿದ janardhan Reddy, ನನ್ನ ಮೇಲೆ ಹತ್ಯೆ ಸಂಚು ರೂಪಿಸಿದ್ದಾರೆ, ನನ್ನ ಗನ್ಮ್ಯಾನ್ಗಳು ಅಲ್ಲ, ಅವರ ಗನ್ಮ್ಯಾನ್ಗಳೇ ಗುಂಡು ಹಾರಿಸಿದ್ದಾರೆ ಎಂದು ಪ್ರತ್ಯಾರೋಪ ಮಾಡಿದ್ರು. ಈ ಹೇಳಿಕೆಗಳಿಂದ ಘಟನೆ ಕಾನೂನು ವಿಚಾರ ಮಾತ್ರವಲ್ಲ, ರಾಜಕೀಯ ಪ್ರತೀಕಾರದ ರೂಪ ಪಡೆದುಕೊಂಡಿದೆ. ಇದರ ನಡುವೆ ಶಾಸಕ ಭರತ್ ರೆಡ್ಡಿ janardhan ರೆಡ್ಡಿಗೆ ಓಪನ್ ಚಾಲೆಂಜ್ ಹಾಕಿದ್ದು ರಾಜಕೀಯ ವಾತಾವರಣವನ್ನ ಮತ್ತಷ್ಟು ಬಿಸಿಯಾಗಿದೆ. ಈ ರಾಕ್ಷಸ ಕಳೆದ 10-20 ವರ್ಷಗಳಿಂದ ಮಾಡ್ತಾ ಬಂದಿರುವ ಎಲ್ಲ ಕೆಲಸಗಳಿಗೆ ಅಂತ್ಯ ಹಾಡ್ತೀನಿ, ಇದು ನಾಟಕ ಅಲ್ಲ, ಅವನ ಅಂತ್ಯ ನಿಜ ಎಂದು ಭರತ್ ರೆಡ್ಡಿ ಬಹಿರಂಗ ಸವಾಲು ಹಾಕಿದ್ರು. ಈ ಮಾತುಗಳು ಬಳ್ಳಾರಿಯಲ್ಲಿ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸಂಘರ್ಷ ಸಂಭವಿಸಬಹುದೇ ಎಂಬ ಭೀತಿಯನ್ನ ಹುಟ್ಟಿಸಿವೆ. ಭರತ್ ರೆಡ್ಡಿ ಇನ್ನೊಂದು ಗಂಭೀರ ಆರೋಪ ಮಾಡ್ತಾ ಗಡಿ ಭಾಗದಲ್ಲಿ ಒತ್ತುವರಿ ಆಗಿದೆ ಅನ್ನೋ ರಿಪೋರ್ಟ್ ಬಂದಿದೆ. ಆ ವಿಚಾರ ಡೈವರ್ಟ್ ಆಗ್ಬೇಕು ಅನ್ನೋ ದುರುದ್ದೇಶದಿಂದಲೇ ಈ ಗಲಾಟೆ. ಜೊತೆಗೆ ವಾಲ್ಮೀಕಿ ಅಜ್ಜನ ಕಾರ್ಯಕ್ರಮ ನಡೆಯಬಾರದೆಂಬ ಉದ್ದೇಶವೂ ಇದೆ. ಆದ್ರೆ ಕಾರ್ಯಕ್ರಮ ನಡೆಯುವುದು ನಿಜ, ಅವನಿಗೆ ಶಿಕ್ಷೆ ಆಗುವುದು ಕೂಡ ನಿಜ ಎಂದು ಹೇಳಿದ್ದಾರೆ. ಈ ಹೇಳಿಕೆಗಳಿಂದ ಇದು ಕೇವಲ ಬ್ಯಾನರ್ ಗಲಾಟೆಯಲ್ಲ, ಆಡಳಿತಾತ್ಮಕ ಹಾಗೂ ಕಾನೂನು ವಿಚಾರಗಳನ್ನ ಮರೆಮಾಚುವ ಯತ್ನವಿರಬಹುದು ಎಂಬ ಅನುಮಾನವೂ ಬಲವಾಗಿದೆ. ಮಾಜಿ ಸಚಿವ ಶ್ರೀರಾಮುಲು ಸರ್ಕಾರವೇ ಶೂಟೌಟ್ಗೆ ಅವಕಾಶ ಕೊಟ್ಟಿದೆ ಎಂದು ಆರೋಪಿಸಿದ ಬಳಿಕ ಭರತ್ ರೆಡ್ಡಿ ತೀವ್ರವಾಗಿ ಪ್ರತಿಕ್ರಿಯಿಸಿದ್ದಾರೆ.
ಇಡೀ ಬಳ್ಳಾರಿ ಜಿಲ್ಲೆಗೆ ಅವರನ್ನ ಸುಳ್ಳು ಅಂತ ಹೇಳುತ್ತೆ. ಸುಳ್ಳು ಹೇಳುವುದನ್ನ ಬಿಟ್ಟು ಅವರು ಜೀವನದಲ್ಲಿ ಏನ್ ಮಾಡ್ತಾರೆ? ಅವರು ಯಾವತ್ತೂ ನಿಜ ಹೇಳಿದವರಲ್ಲ. ಅವನು ಜೀವನ ಪೂರ್ತಿ ಇಂತಹದ್ದೇ ಕೆಲಸ ಮಾಡ್ಕೊಂಡು ಬಂದಿದ್ದಾನೆ. ಅವರು ಹೇಳಿದ್ದಕ್ಕೆಲ್ಲ ಉತ್ತರ ಕೊಡೋದಕ್ಕೆ ಆಗಲ್ಲ ಎಂದು ಭರತ್ ರೆಡ್ಡಿ ಗುಡುಗಿದ್ದಾರೆ. ಬ್ಯಾನರ್ ವಿಚಾರದಲ್ಲಿಯೂ ಭರತ್ ರೆಡ್ಡಿ ಸ್ಪಷ್ಟನೆ ನೀಡುತ್ತಾ, ಯಾರು ಅವನ ಮನೆಯ ಮುಂದೆ ಬ್ಯಾನರ್ ಹಾಕಿಲ್ಲ, ರೋಡ್ನಲ್ಲಿ ಬ್ಯಾನರ್ ಹಾಕಿದ್ದನ್ನು ನನ್ನ ಮನೆ ಎದುರು ಅಂತ ಕ್ರಿಯೇಟ್ ಮಾಡ್ಕೊಂಡಿದ್ದಾನೆ. ಅವರು ನೀಚ, ಅವರು ಹೇಡಿಗಳು. ಬಳ್ಳಾರಿ ಜನರು ಇಂಥ ಬೆದರಿಕೆಗಳಿಗೆ ಹೆದರುವುದಿಲ್ಲ ಎಂದು ಕಿಡಿಕಾರಿದ್ದಾರೆ. ಈ ಪ್ರಕರಣದಲ್ಲಿ ಈಗಾಗಲೇ 3 ಎಫ್ಐಆರ್ ದಾಖಲಾಗಿದ್ದು ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ ಎಂದು ಭರತ್ ರೆಡ್ಡಿ ಹೇಳಿದ್ದಾರೆ. ಪೊಲೀಸರು ಇಲ್ಲೇ ಇದ್ದಾರೆ, ಕಾನೂನು ಪ್ರಕಾರ ಕ್ರಮ ಕೈಗೊಳ್ತಾರೆ, ಯಾರ ಪರವೂ ಕಾನೂನು ಇರುವುದಿಲ್ಲ ಎಂದು ಹೇಳಿದ್ದಾರೆ. ಜೊತೆಗೆ ಡಿಸಿಎಂ ಹಾಗೂ ಹೈಕಮಾಂಡ್ ನಾಯಕರಿಂದ ಕರೆ ಬಂದಿದ್ದು ನಮ್ಮ ಜೊತೆ ಇದ್ದೇವೆ ಎಂದು ಭರವಸೆ ನೀಡಿದ್ದಾರೆ ಎಂದು ತಿಳಿಸಿದ್ದಾರೆ. ಈ ಎಲ್ಲಾ ಬೆಳವಣಿಗೆಗಳು ಬಳ್ಳಾರಿಯಲ್ಲಿ ರಾಜಕೀಯ ಸಂಪೂರ್ಣವಾಗಿ ಅಪಾಯಕಾರಿ ತಿರುವು ಪಡೆದಿರುವುದನ್ನು ಸೂಚಿಸುತ್ತವೆ. ಇದು ಕೇವಲ ಇಬ್ಬರು ನಾಯಕರ ನಡುವಿನ ವೈಷಮ್ಯವಲ್ಲ, ಇದು ಹಳೆಯ ಗಣಿಗಾರಿಕಾ ರಾಜಕೀಯ ಯುಗ ಮತ್ತು ಹೊಸ ರಾಜಕೀಯ ಶಕ್ತಿಯ ನಡುವಿನ ಸಂಘರ್ಷ, ಅಧಿಕಾರ ಉಳಿಸಿಕೊಳ್ಳುವ ಯತ್ನ ಮತ್ತು ಅಧಿಕಾರ ಕಸಿಯುವ ಹೋರಾಟ. ಈ ಸಂಘರ್ಷದ ಮಧ್ಯೆ ಸಾಮಾನ್ಯ ಕಾರ್ಯಕರ್ತನೊಬ್ಬ ಜೀವ ಕಳೆದುಕೊಂಡಿದ್ದಾನೆ. ಬಳ್ಳಾರಿಯಲ್ಲಿ ಈ ಸಂಘರ್ಷ ಕೇವಲ ಒಂದು ದಿನದ ಬೆಳವಣಿಗೆಯಲ್ಲ. janardhan reddy ಮತ್ತು ಭರತ್ ರೆಡ್ಡಿ ನಡುವಿನ ವೈಷಮ್ಯ ಹಲವು ವರ್ಷಗಳಿಂದ ಒಳಗೊಳಗೆ ಕುದಿಯುತ್ತಿತ್ತು. ಅಧಿಕಾರದ ಕೇಂದ್ರ ಬದಲಾಗ್ತಿದ್ದಂತೆ ಹಳೆಯ ಶಕ್ತಿ ಮತ್ತು ಹೊಸ ಶಕ್ತಿ ಮುಖಾಮುಖಿಯಾದವು. ಒಬ್ಬರು ತಮ್ಮ ನೆಲದಲ್ಲಿ ಹಿಡಿತ ಉಳಿಸಿಕೊಳ್ಳಲು ಯತ್ನಿಸುತ್ತಿದ್ರೆ ಮತ್ತೊಬ್ಬರು ಅದೇ ನೆಲದಲ್ಲಿ ಹೊಸ ಅಧ್ಯಾಯ ಆರಂಭಿಸಲು ಮುಂದಾದ್ರು. ಇದೇ ಸಂಘರ್ಷ ಇಂದು ಬೀದಿಗೆ ಬಂದು ರಕ್ತಪಾತದ ರೂಪ ಪಡೆದಿದೆ. ಬಳ್ಳಾರಿಯ ರಾಜಕೀಯದಲ್ಲಿ ಶಕ್ತಿ ಪ್ರದರ್ಶನ ಬಹಳ ಮುಖ್ಯ. ಬ್ಯಾನರ್, ಮೆರವಣಿಗೆ, ಕಾರ್ಯಕ್ರಮ ಇವೆಲ್ಲವೂ ಯಾರು ದೊಡ್ಡವರು ಎನ್ನುವುದನ್ನ ತೋರಿಸುವ ಸಾಧನಗಳಾಗಿ ಬಳಸಲ್ಪಡುತ್ತವೆ. janardhan reddy ಮನೆ ಸುತ್ತ ಬ್ಯಾನರ್ ಅಳವಡಿಕೆ ಈ ಶಕ್ತಿ ಪ್ರದರ್ಶನ ಭಾಗವಾಗಿತ್ತು ಎಂಬ ಮಾತುಗಳು ಕೇಳಿ ಬರ್ತವೆ. ಇದನ್ನು ವೈಯಕ್ತಿಕ ಅವಮಾನವಾಗಿ ತೆಗೆದುಕೊಂಡ ಪರಿಣಾಮವೇ ಗಲಾಟೆಗೆ ಕಾರಣವಾಗಿದೆ ಎನ್ನಲಾಗ್ತಿದೆ. ಈ ಸಂಘರ್ಷದ ಮಧ್ಯೆ ಬಳ್ಳಾರಿ ಜನರು ಮತ್ತೆ ಭಯದ ವಾತಾವರಣಕ್ಕೆ ತಳ್ಳಲ್ಪಟ್ಟಿದ್ದಾರೆ. ಗಣಿಗಾರಿಕೆ ಯುಗದ ಸಮಯದಲ್ಲಿ ಕಂಡ ಹಿಂಸೆ, ಗುಂಡಾಗಿರಿ, ರಾಜಕೀಯ ಒತ್ತಡಗಳನ್ನ ಜನ ಮರ್ತಿರ್ಲಿಲ್ಲ. ಈಗ ಮತ್ತೆ ಅದೇ ದಿನಗಳು ಮರಳುತ್ತಿವೆ ಎಂಬ ಆತಂಕ ಮನೆ ಮಾಡಿದೆ. ನಮ್ಮ ಬದುಕಿಗೆ ಶಾಂತಿ ಬೇಕು, ರಾಜಕೀಯ ಯುದ್ಧ ಬೇಡ ಎಂಬುದು ಸಾಮಾನ್ಯ ಜನರ ಧ್ವನಿ. ಪೊಲೀಸ್ ಇಲಾಖೆಯ ಮೇಲೂ ಭಾರಿ ಒತ್ತಡ ಇದೆ. ಇಬ್ಬರು ಶಕ್ತಿಶಾಲಿ ರಾಜಕೀಯ ಬಣಗಳು ಮುಖಾಮುಖಿಯಾಗಿರುವ ಸಂದರ್ಭದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವುದು ಸವಾಲಾಗಿ ಪರಿಣಮಿಸಿದೆ. ಒಂದು ತಪ್ಪು ಹೆಜ್ಜೆ ಮತ್ತಷ್ಟು ದೊಡ್ಡ ಹಿಂಸೆಗೆ ಕಾರಣವಾಗುವ ಸಾಧ್ಯತೆ ಇರುವುದರಿಂದ ಪೊಲೀಸರು ಅತ್ಯಂತ ಎಚ್ಚರಿಕೆಯಿಂದ ನಡೆದುಕೊಳ್ತಿದ್ದಾರೆ. ಈ ಘಟನೆಯು ರಾಜಕೀಯ ನಾಯಕರ ಭಾಷೆಯ ಪರಿಣಾಮವನ್ನ ಕೂಡ ಪ್ರಶ್ನಿಸುತ್ತದೆ. ಉಗ್ರ ಹೇಳಿಕೆಗಳು, ಓಪನ್ ಚಾಲೆಂಜ್ಗಳು ಮತ್ತು ಪ್ರತೀಕಾರದ ಮಾತುಗಳು ಕಾರ್ಯಕರ್ತರನ್ನ ಉದ್ರೇಕಗೊಳಿಸುತ್ತಿವೆ. ಇದೇ ರೀತಿ ಭಾಷೆ ಮುಂದುವರೆದ್ರೆ ಬಳ್ಳಾರಿಯಲ್ಲಿ ರಾಜಕೀಯ ಹೋರಾಟ ಮತ್ತಷ್ಟು ಅಪಾಯಕಾರಿ ದಿಕ್ಕು ತಾಳುವ ಭೀತಿ ಇದೆ. ಈ ಘಟನೆಯ ನಂತರ ಬಳ್ಳಾರಿಯಲ್ಲಿ ರಾಜಕೀಯ ಚಟುವಟಿಕೆಗಳು ತಾತ್ಕಾಲಿಕವಾಗಿ ಮೌನಕ್ಕೆ ಒಳಗಾಗಿರುವಂತೆ ಕಂಡ್ರು ಒಳಗೊಳಗೆ ಉದ್ವಿಗ್ನತೆ ಮುಂದುವರೆದಿದೆ. ಎರಡು ಬಣಗಳ ಕಾರ್ಯಕರ್ತರು ಸಾಮಾಜಿಕ ಜಾಲತಾಣಗಳಲ್ಲಿ ಪರಸ್ಪರ ಆರೋಪ ಪ್ರತ್ಯಾರೋಪ ನಡೆಸುತ್ತಿದ್ದು, ಇದು ನೆಲಮಟ್ಟದಲ್ಲಿ ಮತ್ತಷ್ಟು ಉದ್ರೇಕಕ್ಕೆ ಕಾರಣವಾಗುವ ಸಾಧ್ಯತೆಯನ್ನ ತಳ್ಳಿಹಾಕಲಾಗುವುದಿಲ್ಲ. ಒಂದು ಘಟನೆ ಡಿಜಿಟಲ್ ವೇದಿಕೆಗಳ ಮೂಲಕ ಮತ್ತಷ್ಟು ದೊಡ್ಡ ರಾಜಕೀಯ ಯುದ್ಧವಾಗಿ ರೂಪುಗೊಳ್ಳುವ ಆತಂಕವೂ ಇದೆ. ಈ ನಡುವೆ ತನಿಖೆಯ ಮೇಲೆ ಎಲ್ಲರ ದೃಷ್ಟಿ ನೆಟ್ಟಿದೆ. ಗುಂಡು ಹಾರಿಸಿದವರು ಯಾರು? ಅದು ಆತ್ಮರಕ್ಷಣೆಯ ಫೈರಿಂಗ್ ಅಥವಾ ಉದ್ದೇಶಿತ ದಾಳಿಯ? ಗನ್ಮ್ಯಾನ್ಗಳ ಪಾತ್ರ ಏನು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕಿದೆ. ಆದ್ರೆ ಬಳ್ಳಾರಿಯ ಇತಿಹಾಸ ನೋಡಿದ್ರೆ ರಾಜಕೀಯ ಒತ್ತಡಗಳ ನಡುವೆ ತನಿಖೆ ಯಾವ ದಿಕ್ಕು ತಾಳುತ್ತದೆ ಎಂಬ ಸಂಶಯವು ಜನರಲ್ಲಿ ಮನೆ ಮಾಡಿದೆ. ರಾಜ್ಯ ರಾಜಕೀಯದಲ್ಲೂ ಈ ಪ್ರಕರಣದ ಅಲೆಗಳು ಕಾಣಿಸುತ್ತಿವೆ. ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷಗಳ ನಾಯಕರು ತಮ್ಮದೇ ರೀತಿಯಲ್ಲಿ ಘಟನೆಗೆ ಅರ್ಥ ನೀಡಲು ಮುಂದಾಗಿದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಬಳ್ಳಾರಿಯಷ್ಟೇ ಅಲ್ಲ, ರಾಜ್ಯ ರಾಜಕೀಯದ ಚರ್ಚೆಯ ಕೇಂದ್ರ ಬಿಂದುವಾಗುವ ಸಾಧ್ಯತೆ ಇದೆ. ಬಳ್ಳಾರಿ ಮತ್ತೆ ರಾಜಕೀಯ ಸಂಘರ್ಷಗಳ ಸಂಕೇತವಾಗುತ್ತದೆಯೇ ಎಂಬ ಪ್ರಶ್ನೆ ಉದ್ಭವಿಸಿದೆ. ಅಂತಿಮವಾಗಿ ಈ ಘಟನೆಯ ಒಂದು ಕಠಿಣ ಸತ್ಯವನ್ನ ನೆನಪಿಸುತ್ತದೆ. ರಾಜಕೀಯ ಪೈಪೋಟಿ ಜನತಂತ್ರದ ಭಾಗವಾಗಿರಬಹುದು, ಆದ್ರೆ ಅದು ಜೀವಗಳನ್ನ ಕಸಿದುಕೊಳ್ಳುವ ಹಂತಕ್ಕೆ ತಲುಪಿದ್ರೆ ಅದು ಎಲ್ಲರಿಗೂ ಎಚ್ಚರಿಕೆಯ ಗಂಟೆ. ಬಳ್ಳಾರಿಯಲ್ಲಿ ಈಗ ಬೇಕಾಗಿರುವುದು ಶಕ್ತಿ ಪ್ರದರ್ಶನವಲ್ಲ, ಸಂಯಮ, ಪ್ರತಿಕಾರವಲ್ಲ, ಹೊಣೆಗಾರಿಕೆ. ಇಲ್ಲವಾದ್ರೆ ಈ ಒಂದು ಘಟನೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ದುಃಖಕರ ಅಧ್ಯಾಯಗಳಿಗೆ ದಾರಿ ಮಾಡಿಕೊಡಬಹುದೆಂಬ ಆತಂಕವನ್ನ ತಳ್ಳಿಹಾಕಲಾಗುವುದಿಲ್ಲ. ಒಂದು ಬ್ಯಾನರ್, ಒಂದು ಗುಂಡು, ಒಂದು ಸಾವು, ಆದ್ರೆ ಅದರ ಹಿಂದೆ ಅಡಗಿರುವುದು ವರ್ಷಗಳ ರಾಜಕೀಯ ದ್ವೇಷ, ಅಹಂಕಾರ ಮತ್ತು ಪ್ರತಿಷ್ಠೆ. ಪ್ರಶ್ನೆ ಒಂದೇ, ಬಳ್ಳಾರಿಯಲ್ಲಿ ಈ ರಕ್ತ ರಾಜಕೀಯ ಎಲ್ಲಿಗೆ ನಿಲ್ಲುತ್ತದೆಯೇ? ಮುಂದಿನ ದಿನಗಳಲ್ಲಿ ಮತ್ತಷ್ಟು ಹಿಂಸೆ, ಮತ್ತಷ್ಟು ಬಲಿಗಳನ್ನ ನೋಡಬೇಕಾಗುತ್ತದೆಯೇ? ಈ ಪ್ರಶ್ನೆಗೆ ಉತ್ತರವನ್ನ ಬಳ್ಳಾರಿಯ ರಾಜಕೀಯವೇ ಮುಂದಿನ ದಿನಗಳಲ್ಲಿ ನೀಡಬೇಕಿದೆ.
ಬಳ್ಳಾರಿಯಲ್ಲಿ ನಡೆದದ್ದು ಕೇವಲ ಒಂದು ರಾತ್ರಿ ಘಟನೆಯಲ್ಲ, ಅದು ವರ್ಷಗಳಿಂದ ಒಳಗೊಳಗೆ ಕುದಿಯುತ್ತಿದ್ದ ರಾಜಕೀಯ ವೈಷಮ್ಯದ ಸ್ಫೋಟ. ಒಂದು ಬ್ಯಾನರ್, ಒಂದು ಗುಂಡು, ಆದ್ರೆ ಅದರ ಬೆಲೆಯಲ್ಲಿ ಒಂದು ಅಮೂಲ್ಯ ಜೀವ ಕಳೆದುಕೊಂಡಿದೆ. ಅಧಿಕಾರ ಮತ್ತು ಅಹಂಕಾರದ ಹೋರಾಟದಲ್ಲಿ ಕೊನೆಗೆ ಬಲಿಯಾಗಿರುವುದು ಸಾಮಾನ್ಯ ಕಾರ್ಯಕರ್ತ. ಇದೀಗ ಪ್ರಶ್ನೆ, ಕಾನೂನು ಮತ್ತು ರಾಜಕೀಯ ಎರಡಕ್ಕೂ ಒಂದೇ. ತಪ್ಪಿತಸ್ಥರು ಯಾರು? ಗುಂಡು ಹಾರಿಸಿದವರು ಯಾರು? ಈ ಹಿಂಸೆಗೆ ಹೊಣೆ ಹೊರುವವರು ಯಾರು? ತನಿಖೆ ಪಾರದರ್ಶಕವಾಗುತ್ತದೆಯೇ ಅಥವಾ ರಾಜಕೀಯ ಒತ್ತಡಗಳ ನಡುವೆ ಸತ್ಯ ಮುಚ್ಚಿ ಹೋಗುತ್ತದಾ? ಬಳ್ಳಾರಿಯ ಬೀದಿಗಳಲ್ಲಿ ಮತ್ತೆ ಭಯ ಬೇಡ, ರಕ್ತ ಬೇಡ ಎಂಬುದು ಜನರ ಕೂಗು. ರಾಜಕೀಯ ಶಕ್ತಿ ಪ್ರದರ್ಶನದ ಬೆಲೆಯನ್ನ ಜನರು ಜೀವದಿಂದ ಕಟ್ಟಬೇಕಾಗಬಾರದು. ಈ ಪ್ರಕರಣದಲ್ಲಿ ಕಾನೂನು ತನ್ನ ಕೆಲಸ ಮಾಡುತ್ತದೆ ಎಂಬುದನ್ನ ಇಡೀ ರಾಜ್ಯ ಕಾದು ನೋಡ್ತಿದೆ. ಇನ್ನು ಈ ಪ್ರಕರಣದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಆಟ್ 6 ಮತ್ತು Karnataka TV ವತಿಯಿಂದ
ರಾಜ್ಯ ಮಟ್ಟದ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ.
ಕಾರ್ಯಕ್ರಮದ presenting sponsor Saptagiri University.
NPS
Associate sponsor Jeeni Slim. Jeeni ಮನೆಯಲ್ಲಿದ್ರೆ ನೀವು ಸ್ಲಿಮ್ ಆಗೋದು guarantee.
Co sponsor Nandana Palace, legendary Andhra restaurant chain, KMF Nandini, ನಮ್ಮ ನಂದಿನಿ ನಮ್ಮ ಹೆಮ್ಮೆ.
KSDL Mysore sandal 100% ಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಿದ ಏಕೈಕ ಸಾಬೂನು. ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್, ನಿಮ್ಮ ವಿಶೇಷ ಸಂದರ್ಭಗಳ ಸಂಗಾತಿ.
ರಾಜ್ಯಾದ್ಯಂತ ಬೆಂಗಳೂರು ಸೇರಿ 35 ಕೇಂದ್ರಗಳಲ್ಲಿ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ.
ರಂಗೋಲಿ ಬಿಡಿ, ಆಕರ್ಷಕ ಬಹುಮಾನ ಗೆಲ್ಲಿ.
ಜಿಲ್ಲಾವಾರು ವಿಜೇತರಿಗೆ ಬೆಂಗಳೂರಿನಲ್ಲಿ ಜನವರಿ 18ರಂದು ಗ್ರ್ಯಾಂಡ್ ಫಿನಾಲೆ.
ಅರ್ಹತಾ ಸುತ್ತಿನ ಮೊದಲ ಬಹುಮಾನ 5,000 ರೂಪಾಯಿ.
ದ್ವಿತೀಯ ಬಹುಮಾನ 3,000 ರೂಪಾಯಿ.
ತೃತೀಯ ಬಹುಮಾನ 2,000 ರೂಪಾಯಿ.
ಫಿನಾಲೆಯ ಮೊದಲ ಬಹುಮಾನ 30,000 ರೂಪಾಯಿ.
ದ್ವಿತೀಯ ಬಹುಮಾನ 20,000 ರೂಪಾಯಿ.
ತೃತೀಯ ಬಹುಮಾನ 10,000 ರೂಪಾಯಿ.
ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ Karnataka TV.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028? ಶೀಘ್ರದಲ್ಲೇ ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.